ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಆರೋಪಿಸಿದರು. ಅವರು ಬಿಜೆಪಿಯ ಇಂಡಿ ಮಂಡಲ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಬಹಿರಂಗ ಸಭೆಯನ್ನು ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶದ ನೆಚ್ಚಿನ ನಾಯಕ ಮೋದಿ ಅವರು ರೈತರಿಗೆ, ಮಹಿಳೆಯರಿಗೆ, ಜನಸಾಮಾನ್ಯರಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ದೇಶದ ಅಭಿವೃದ್ಧಿಗಾಗಿ ಹಾಗೂ ಭಾರತವನ್ನ ವಿಶ್ವ ಗುರುವನ್ನಾಗಿ ಮಾಡಲು ನರೇಂದ್ರ ಮೋದಿ ಅವರು ಹೊರಟಿದ್ದಾರೆ. ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲು ತಾವುಗಳು ಬಿಜೆಪಿಗೆ ಮತವನ್ನು ನೀಡಿ ಅಂತ ಹೇಳಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬರಗಾಲ ಬರುತ್ತೆ, ಅದೇ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅತಿವೃಷ್ಟಿಯಾಗಿತ್ತು ಅಂತ ಹೇಳಿದರು. ಸಂದರ್ಭದಲ್ಲಿ ವಿಜಯಪುರ ಲೋಕಸಭಾ ಅಭ್ಯರ್ಥಿ ramesh jigajanagi ಅವರು ಕೂಡ ಮಾತನಾಡಿದರು. ಇದು ನನ್ನ ಕೊನೆಯ ಚುನಾವಣೆ. ನಾನು ಈ ವಿಜಯಪುರ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನವನ್ನು ತಂದು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇನೆ. ನಾನು ಮಾಡಿರುವ ಅಭಿವೃದ್ಧಿ ಕೆಲಸಗಳನ್ನು ಕಾಂಗ್ರೆಸ್ ಪಕ್ಷದವರು ನಾವು ಮಾಡಿರುವ ಕೆಲಸ ಅಂತ ಜನರಲ್ಲಿ ಹೇಳ್ತಾ ಹೊರಟಿದ್ದಾರೆ. ಅವರಿಗೆ ನಾಚಿಕೆ ಆಗಬೇಕು. ಇದು ನನ್ನ ಕೊನೆಯ ಚುನಾವಣೆ, ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಗೆಲ್ಲಿಸಬೇಕು ಅಂತ ಮತದಾರರಲ್ಲಿ ಮನವಿಯನ್ನ ಮಾಡಿದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi nine T V ಇಂಡಿ.
ಅಭ್ಯರ್ಥಿಯಾಗಿ ನಮ್ಮೂರಿಗೆ ಬಂದಿದ್ರು. ನಾನು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಭ್ಯರ್ಥಿ. ಆ ಸಂದರ್ಭದಲ್ಲಿ ನಮ್ಮೂರಲ್ಲಿ ನಿಂತ್ಕೊಂಡು ಒಂದು ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಹೇಳಿದ್ರು, ನನ್ನನ್ನು ಈ ದೇಶದ ಪ್ರಧಾನ ಜನ ಪ್ರಧಾನಿ ಮಾಡಿದ್ರೆ ಭ್ರಷ್ಟಾಚಾರ ರಹಿತವಾದಂತ ಸರ್ಕಾರವನ್ನ ಕೊಡ್ತೀನಿ ಅನ್ನುವಂತ ಭರವಸೆಯನ್ನು ಕೊಟ್ಟರು. ಕಳೆದ ಹತ್ತು ವರ್ಷಗಳನ್ನ ಒಂದ್ಸಾರಿ ನಾವು ತಿರುಗಿ ನೋಡ್ಬೇಕು. ಈ ದೇಶದಲ್ಲಿ ಇಷ್ಟೊಂದು ಅಭಿವೃದ್ಧಿ ಕೆಲಸ, ಇಷ್ಟೊಂದು ನ್ಯಾಷನಲ್ ಹೈವೇ, ಇಷ್ಟೊಂದು ರೈಲ್ವೆ ಯೋಜನೆ, ಇಷ್ಟೊಂದು ಸಂಸ್ಥೆಗಳನ್ನು ಕೊಟ್ಟ ಮೇಲೆ ಕೂಡ, ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿದ ಮೇಲೆ ಕೂಡ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ತನಗಾಗ್ಲಿ, ತನ್ನ ಮಂತ್ರಿಮಂಡಲಕ್ಕಾಗ್ಲಿ, ತನ್ನ ಆಫೀಸರ್ಗಾಗ್ಲಿ ಇಲ್ಲದೆ ಕೆಲಸ ಮಾಡಿದಂತ ಪ್ರಧಾನಿ ನಮ್ಮ ನರೇಂದ್ರ ಮೋದಿ ಅವರು ಅನ್ನುವಂತ ಹೆಮ್ಮೆ ಇವತ್ತು ನಮ್ಮೆಲ್ಲರಿಗೂ ಇದೆ. ಭ್ರಷ್ಟಾಚಾರದ ಆರೋಪ ಇಲ್ಲ, ದೇಶದ ಸಲುವಾಗಿ ಕೆಲಸ ಮಾಡಬೇಕು. ಎರಡನೇ ಭರವಸೆಯನ್ನ ಮಾತನ್ನ ಅವರು ಹೇಳಿದ್ರು, ನಮ್ಮ ದೇಶದ ಪ್ರಧಾನಿ ವಿದೇಶಕ್ಕೆ ಹೋದ್ರೆ ಸಾಲ ಕೇಳಕ್ಕಾಗಿಯೇ ಬಂದಿದ್ದಾರೆ ಅನ್ನುವಂತ ಭಾವನೆ ಇದೆ. ಭಾರತ ಬಂದಿದೆ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಅಂತ ಹೇಳ್ತಾರೆ, ಗೇಲಿ ಮಾಡ್ತಾರೆ ವಿದೇಶದಲ್ಲಿ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಮ್ಗೆ.
Ramesh Jigajinagi ಅವರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಬರಗಾಲ ಬರುತ್ತೆ ಅಂತ ಹೇಳಿ. ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಯಾವ ಯಾವಾಗ ಬಂದಿದೆ, ಮೊದಲ ಮೂರು ತಿಂಗಳು ಅವರು ಮಾಡಿರುವಂತದ್ದು ನೆರೆ ವೀಕ್ಷಣೆ. ಯಡಿಯೂರಪ್ಪನವರ ಸರ್ಕಾರ, ಬಿಜೆಪಿಯ ಸರ್ಕಾರ ಅಂದ್ರೆ ಅದು ಮಳೆ, ಕಾಂಗ್ರೆಸ್ನ ಸರ್ಕಾರ ಅಂದ್ರೆ ಬರಗಾಲ. ಯಾಕೆ ಹೀಗಾಗುತ್ತೆ ಗೊತ್ತಿಲ್ಲ, ಭಗವಂತನಿಗೆ ಕೇಳಬೇಕು. ನಿಮ್ಮೆಲ್ಲರ ಮನಸ್ಸಲ್ಲಿದೆ, ಒಂದು ಕಾಲ ಇತ್ತು, ಇಲ್ಲಿ ಹಲವಾರು ಜನ ಕಾಂಗ್ರೆಸ್ಗೆ ಮತ ಹಾಕಿರೋಂಥವ್ರು ಕೂಡ ಇರ್ಬೋದು, ಯಾಕಂದ್ರೆ ಆ ಕಾಲ ಇತ್ತು. ನಮ್ಮೂರಲ್ಲಿ ನಾವು ದಕ್ಷಿಣ ಕನ್ನಡದವರು, ನಮ್ಮೂರಲ್ಲಿ ಹೇಳ್ತಿದ್ವಿ, ಕಾಂಗ್ರೆಸ್ ಅವರು ಲೈಟ್ ಕಂಬಕ್ಕೆ ಟಿಕೆಟ್ ಕೊಟ್ಟರು ಕೂಡ ಅದನ್ನು ಜನ ಗೆಲ್ಲಿಸ್ತಾರೆ ಅಂತ ಹೇಳಿ. ಆ ಪರಿಸ್ಥಿತಿ ಒಂದು ಕಾಲ ಇತ್ತು. ಆದ್ರೆ ಇವತ್ತು ದೇಶದಲ್ಲಿ ಅಧಿಕೃತ ವಿರೋಧ ಪಕ್ಷ ಕೂಡ ಕಾಂಗ್ರೆಸ್ ಆಗಿಲ್ಲ. ಇದಕ್ಕೆ ಕಾರಣ ಏನು? ಕಳೆದ ಹಲವಾರು ವರ್ಷಗಳಿಂದ ಈ ದೇಶದಲ್ಲಿ ಅವರು ನಡೆಸಿದಂತ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದೇಶದ ಖಜಾನೆಯನ್ನ ಲೂಟಿ ಹೊಡೆದ ಪರಿಣಾಮ ಜನ ಹೇಳಿದ್ರು ಈ ದೇಶಕ್ಕೆ ಒಳ್ಳೆಯ ನಾಯಕತ್ವ ಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಬಂತು.
ಅಂತ ಪ್ರೀತಿ ನನ್ನ ಮೇಲೆ ಜನ ಇಟ್ಕೊಂಡದಾರ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಪುನಃ ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ ಅದಪ್ಪ. ಈಗ ಹೇಳಿದ್ರಲ್ಲ, ನಿಮ್ಗೆ ಎಲ್ಲರಿಗೂ ಒಂದೊಂದು ಆಸೆ ಇರ್ತದ, ನಿಮ್ಮ ಮಕ್ಕಳು ಚಲೋ ಇರಬೇಕು, ಸಂಸಾರ ಚಲಿನ ಇಟ್ಟಾಗ ಒಂದು ಆಸೆ ಅದಪ್ಪ. ಆದ್ರೆ ನೀವು ಒಂದು ಆಸೆ ಅದ, ನೀವು ಏನಪ್ಪ ಮಂತ್ರಿ ಆಲಕ್ ಹೊಂಟಾನ ಅಂತ ಭಾವ ಭಾವಿಸ್ಕೋಬೇಡ್ರಿ. ನನ್ನ ಕೊನೆ ಜೀವನದ ಆಸೆ ಇದು. ನಾನು ಮುಂದೆ ಚುನಾವಣೆ ನಿಲ್ಲೋದಿಲ್ಲ. ನಾನು ಇದೇ ಸಲನೆ ಬಿಟ್ಟು ಕೂತಿದ್ದ ಮನೆಯಲ್ಲಿ ಚುನಾವಣೆ ನಿಲ್ಲಬಾರ್ದು ಅಂತ ಹೇಳಿ. ಆದರೆ ನಮ್ಮ ಪಕ್ಷದ ನಾಯಕರು ನೀನೇ ಈ ಭಾಗದಲ್ಲಿ ಕ್ಷೇತ್ರಕ್ಕೆ ಲೋಕಸಭಾಕ್ಕೆ ನಿಲ್ಲಬೇಕು ಅಂತ ಹೇಳಿ ನನಗೆ ಹೇಳಿದಾಗ ನಾನು ಒಂದು ಅರ್ಜಿ ಕೊಡಲಿಲ್ಲ, ಯಾರ ಮನೆಗೆ ಹೋಗಿ ಕೇಳಲಿಲ್ಲ. ಪಕ್ಷದವರೇ ನನಗೆ ಟಿಕೆಟ್ ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಬೇಡ ಅನ್ಬಾರ್ದು ಅಂತ ಹೇಳಿ ಈ ಸಲ ಚುನಾವಣೆ ನಿಂತಿದ್ದೀನಿ. ಮುಂದಿನ ಯಾವ ಯಾವ ಕಾಲಕ್ಕೂ ನಾನು ಯಾವ ಚುನಾವಣೆಗೂ ನಿಲ್ಲೋದಿಲ್ಲ. ಇದೇ ಒಂದು ನನ್ನ ಕಡೆ ಚುನಾವಣೆ. ಇದು ಹನ್ನೆರಡನೇ ಚುನಾವಣೆಯಲ್ಲಿ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಕೇಳಕ್ ಬಂದೀನಿ. ಆದ್ರೆ ನಾನು ನನ್ನ ಸಲುವಾಗಿ ಅಂತಲ್ಲ, ಈ ದೇಶಕ್ಕೆ ಒಬ್ಬ ಒಳ್ಳೆಯ, ನಮ್ಮೆಲ್ಲರ ಅದೃಷ್ಟಕ್ಕಾಗಿ ಒಬ್ಬ ಒಳ್ಳೆಯ ನಾಯಕ ಸಿಕ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.
ಅವ್ರನ್ನ ಪುನಃ ನಾವೆಲ್ಲರೂ ಕೂಡ ಆ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕಾಗ್ಯದ. ಹಿಂದೆ ಎರಡು ಸಲ ನೀವು ಆಶೀರ್ವಾದ ಮಾಡಿದ್ರಿ, ನಾನು ಕೂಡ ಹೋಗಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಪಾರ್ಲಿಮೆಂಟ್ನಲ್ಲಿ ಕೈ ಎತ್ತದಪ್ಪ. ಈ ಸಲ ಮೂರನೇ ಸಲ ಪುನಃ ಅವರು ಪ್ರಧಾನಮಂತ್ರಿ ಮಾಡ್ಬೇಕು ಅನ್ನೋದು ದೇಶದ ನಮ್ ನಿಮ್ಮೆಲ್ಲರ ಆಶೆ ಅದ. ಮೂರನೇ ಸಲನೂ ಕೂಡ ನೀವು ಆಶೀರ್ವಾದ ಮಾಡ್ರಿ, ನಾನು ಡೆಲ್ಲಿಗೆ ಹೋಗಿ ನರೇಂದ್ರ ಮೋದಿ ಅವರ ಪರವಾಗಿ ದೇಶದ ಪ್ರಧಾನಮಂತ್ರಿ ಆಗಲಿ ಕೈ ಹತ್ತೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಹಿಂದೆ ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ಸಾಕಷ್ಟು ಕೆಲಸಗಳನ್ನು ಈ ಭಾಗದಲ್ಲಿ ಮಾಡಿದ್ರಿ. ಈಗ ಲೋಕಸಭೆ ಸದಸ್ಯನಾದ್ಮೇಲೂ ಕೂಡ ಸಾಕಷ್ಟು ನೀರಾವರಿ ಕೆಲಸ, ಎಲ್ಲಾ ಕೆಲಸಗಳನ್ನ ಇವೆಲ್ಲನೂ ನಾನು ಮಾಡಿಕೊಡ್ಲಿಕ್ಕೆ ಪ್ರಯಾಸ ಮಾಡಿದ್ದೀನಿ. ಆದ್ರೆ ನಮ್ಮ ಪಕ್ಷದ ಎಲ್ಲಾ ನಾಯಕರು ನನ್ನನ್ನ ನೀವು ಇಷ್ಟೆಲ್ಲಾನು ಕೂಡ ಕೆಲಸ ಮಾಡಿದ್ರು ಒಂದು ದಿನ ನೀನು ಹೇಳೋದಿಲ್ಲ ಅಂತ ಹೇಳಿ ತಾವೇ ಪಕ್ಷದವರು ಒಂದು ಬುಕ್ಕವನ್ನು ಪ್ರಿಂಟ್ ಮಾಡಿ ಸುಮಾರು ಕೇಂದ್ರ ಸರ್ಕಾರದಿಂದ ಒಂದು ಈ ಒಂದು ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನನಗೆ ನರೇಂದ್ರ ಮೋದಿ ಅವರು ಕೊಟ್ಟಿದ್ರು. ಅದನ್ನು ಕೂಡ ನಾ ಹೇಳಿದ್ದಿಲ್ಲ, ಅವರೇ ಎಲ್ಲರೂ ಕೂಡಿ ಒಂದು ಬುಕ್ಕವನ್ನು ಚಾಪನೆ ಮಾಡಿದಾರೆ. ಯಾಕಂದ್ರೆ ನಾನು ಎಲ್ಲರೂ ಹೇಳಿದ್ರು ಹೇಳಬೇಕು ಅಂತ ನಾ ಹೇಳೋದಿಲ್ಲ ಅಂತ ಹೇಳಿದೆ. ಯಾಕಂದ್ರೆ ಒಬ್ಬ ದಲಿತ ಮನುಷ್ಯ ಬೇರೆದವ್ರ ಕಣ್ಣಾಗಿರ್ಬಾರ್ದು, ಇರ್ಬೇಕಾದ್ರೆ ಅವ್ರ ಹೃದಯದಾಗಿರ್ಬೇಕು ಅಂತಕ್ಕಂಥ ವಾದ ಅವ್ರ ಜೊತೆ ನಾನು ಮಾಡಿದ್ದೀನಿ. ಇವತ್ತಿಗೂ ಕೂಡ ಈ ಜಿಲ್ಲೆಯ ಜನರ ಹೃದಯದಲ್ಲಿ ಅದೀನಿ, ಆದ್ರೆ ಯಾರ ಕಣ್ಣಾಗೂ ಮಾತ್ರವಿಲ್ಲ. ಆದ್ರೆ ಒಬ್ಬ ದಲಿತ ಮನುಷ್ಯ ಸಮಾಜದಲ್ಲಿರ್ತಕ್ಕಂಥ ಸಾಕಷ್ಟು ಸಮಾಜಗಳ ಸಂಘರ್ಷಗಳ ಮಧ್ಯೆ ಒಬ್ಬ ರಾಜಕಾರಣಿಯಾಗಿ ಬೆಳೆದು ನಲವತ್ತೈದು ವರ್ಷಗಳ ಸಾಮಾನ್ಯ ಮಾತಲ್ಲ. ಅದೆಲ್ಲವೂ ಕೂಡ ಇದೆಲ್ಲ ನಿಮ್ಮ ಆಶೀರ್ವಾದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವ ನಲವತ್ತೈದು ವರ್ಷ ನಾನು ಯಾವತ್ತೂ ಜಾತಿಯವ್ರು ನೋಡ್ಲಿಲ್ಲ, ಬೇರೆ ಜಾತಿಯವ್ರನ್ನ ಎತ್ತು ಕಟ್ಟಲಿಲ್ಲ, ಮನೆ ಮನೆಯಾಗ ಜಗಳ ಹಚ್ಚಲಿಲ್ಲ, ಅಣ್ಣತಮ್ಮರಿಗೆ ಜಗಳ ಹಚ್ಚಲಿಲ್ಲ, ಒಂದಿನ ಆದ್ರೂ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಲಿಲ್ಲ ನಾನು. ಅದು ನನ್ನ ರಾಜಕಾರಣದ ನೀತಿಯಪ್ಪ. ಯಾಕಂತಂದ್ರೆ ಅವ್ರ ಮನ್ಯಾಗ ಇಬ್ಬರು ಅಣ್ಣತಮ್ಮರು ಜಗಳ ಮಾಡಿ ಬರ್ತಾರೆ, ನಾನು.